Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. Seven seven portal ಇನ್ನೇನು ಇನ್ನೊಂದು ಸಿಕ್ಸ್ ಡೇಸಲ್ಲಿ ಬರ್ತಾ ಇದೆ. I don't know ಈ ಒಂದು ರೀಡಿಂಗ್ನ ನೀವು ಯಾವಾಗ ನೋಡ್ತೀರಾ ಅಂತ, ಬಟ್ ಸ್ಟಿಲ್ ಜುಲೈ ಸೆವೆಂತ್ ಯಾರಿಗೆಲ್ಲ ಸೆವೆನ್ ಸೆವೆನ್ ಪೋರ್ಟಲಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡುವಂಥ ಇಂಟ್ರೆಸ್ಟ್ ಇದೆಯೋ you can join my class. Two hours class ಇರುತ್ತೆ, ಝೂಮಲ್ಲಿರುತ್ತೆ. ಇದು ನನ್ನ ವಾಟ್ಸಪ್ ನಂಬರ್, ನೀವು ಇದಕ್ಕಾದರೂ ಮೆಸೇಜ್ ಮಾಡಬಹುದು ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಮತ್ತೆ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಾದರೂ ಮೆಸೇಜ್ ಮಾಡಬಹುದು. ಟೂ ಅವರ್ಸ್ ಕ್ಲಾಸಲ್ಲಿ ಅಂದರೆ next twenty twenty four July ಒಳಗಡೆ ನಿಮ್ಮ ಯಾವೆಲ್ಲ ಕನಸು ನನಸಾಗಬೇಕು ಅಂತ ಇದೆಯೋ ಅದನ್ನು ಹೇಗೆ ಮ್ಯಾನಿಫೆಸ್ಟ್ ಮಾಡೋದು ಅನ್ನುವಂಥ ಟೆಕ್ನಿಕ್ಸ್ನ ನಾನು ಹೇಳ್ಕೊಡ್ತೀನಿ. ಈ ನೀವು ಇಷ್ಟು ದಿನ ನನ್ನ ಕ್ಲಾಸಸ್ನ ಅಟೆಂಡ್ ಮಾಡಿದರೆ ಅಲ್ಲಿ ಹೇಳ್ಕೊಟ್ಟಿರೋ ಟೆಕ್ನಿಕ್ಸ್ ಅಲ್ಲ ಇದು, it's completely new. Okay, ಮತ್ತೆ ಅದನ್ನು ನಾನು ಕನ್ಫರ್ಮ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಯೂಸ್ ಮಾಡೋ ಟೆಕ್ನಿಕ್ಸು ಇಲ್ಲಿ ಹೇಳ್ಕೊಡೋದು ಡಿಫ್ರೆಂಟ್ ಆಗಿರುತ್ತೆ. ಯಾರಿಗೆಲ್ಲ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ you can join. ಇವತ್ತಿನ topic very interesting and requested ಆಗಿದೆ. ತುಂಬ ದಿನದಿಂದ ನನಗೆ ರಿಕ್ವೆಸ್ಟ್ ಮಾಡ್ತಾಯಿದ್ರು ಈ ಒಂದು ಟಾಪಿಕ್ ಬಗ್ಗೆ. So finally I came with this topic. ತುಂಬ ಜನ ಹೇಳ್ತಾ ಇದ್ರಿ ಗಂಡ ಹೆಂಡತಿ ಮಧ್ಯ ಪ್ರೀತಿ ಇಲ್ಲ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ನಾವು ಮದುವೆ ಆಗಿ ತುಂಬ ವರ್ಷಗಳಾಯಿತು ಬಟ್ ಸ್ಟಿಲ್ ನಮ್ಮಿಬ್ಬರ ಮಧ್ಯ ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅನ್ನುವಂಥದ್ದು, ಅಥವಾ ಪ್ರೀತಿ ಮಾಡ್ತಾ ಇರೋರು ನಮ್ಮಿಬ್ಬರ ಮಧ್ಯ ಅಷ್ಟಾಗಿ ಖುಷಿ ಇಲ್ಲ ಅನ್ನುವಂಥ ರೀತಿಯಲ್ಲಿ ವಿಷಯಗಳನ್ನು ಶೇರ್ ಮಾಡ್ತಾಯಿದ್ರಿ. ಅದಕ್ಕೋಸ್ಕರ ಏನಾದರೂ ಬ್ರಾಸ್ಲೆಟ್ ಕೊಡಿ ಅಂತ ಕೇಳ್ತಾಯಿದ್ರಿ. ಸೊ ಅದು ಬ್ರಾಸ್ಲೆಟ್ ವರ್ಕ್ ಆಗಲ್ಲ. ಯಾಕೆ ಅಂದರೆ ನಾನು ಕೊಡೋ ಬ್ರಾಸ್ಲೆಟ್ಸ್ನ ನಾನು ಹೇಳಿರ್ತೀನಿ, ನೀವು ಮಲಗುವಾಗ ಯೂಸ್ ಮಾಡೋಂಗಿಲ್ಲ, ಸ್ನಾನ ಮಾಡುವಾಗ ಯೂಸ್ ಮಾಡೋಂಗಿಲ್ಲ ಅಂತ. So that twenty four hours ನೀವು ಅದನ್ನು ಹಾಕ್ಕೊಂಡಿರೋಕ್ಕಾಗಲ್ಲ. ಮೋರ್ ಓವರ್ ನಿಮ್ಮ ಹಸ್ಬೆಂಡ್ ಮೇ ಬಿ ಅವರು ನೈನ್ ಟು ಫೈವ್ ಜಾಬಲ್ಲಿರಬಹುದು, ಅಥವಾ ಹೊರಗಡೆ ಹೋಗಿ ಕೆಲಸ ಮಾಡೋರಾಗಿರ್ಬೋದು, ಅಥವಾ ನೀವೇ ಹೊರಗಡೆ ಹೋಗಿ ಕೆಲಸ ಮಾಡೋರಾಗಿದ್ರೆ ನೀವು ಮನೇಲಿ ಇರೋದಿಲ್ಲ. ಸೊ that ನೀವು ಏನೇ ಬ್ರಾಸ್ಲೆಟ್ ಹಾಕ್ಕೊಂಡ್ರು ಅದು ಅಷ್ಟು ಹೆಲ್ಪ್ ಆಗಲ್ಲ ಅನ್ನೋದನ್ನು ನಾನು ಹೇಳ್ತಾ ಇದ್ದೆ. ಫೈನಲಿ ನಿಮಗೋಸ್ಕರ ಈ ಒಂದು ಪ್ರಾಡಕ್ಟ್ನ ತೊಗೊಂಬಂದಿದ್ದೀನಿ. It should help. Okay, ಅದೇನು ಅಂತಂದರೆ this duck ducks actually ಇದು ರೋಸ್ ಕ್ವಾರ್ಟ್ಸಿಂದ ಮಾಡಿರುವಂಥದ್ದು, ತುಂಬಾ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ನೀವು ನೋಡ್ಬೋದು ಹಾರ್ಟ್ ಶೇಪ್ ಇದೆ ಆ್ಯಂಡ್ ಇದು ರೋಸ್ ಕ್ವಾರ್ಟ್ಸಿಂದನೇ ಮಾಡಿರೋದು.
ನೀವು ಅಲ್ಲಿ ನೋಡ್ಬೋದು, ನನ್ನ ಫಸ್ಟ್ ಡೇ ಚಾನಲ್ ಸ್ಟಾರ್ಟ್ ಆದಾಗಿಂದನೂ ನಾನು ಆ ಡಕ್ಸ್ ಇಟ್ಟಿದ್ದೀನಿ. ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಆ ಡಕ್ ಎಲ್ಲಿಂದ ತೊಗೊಂಡಿದ್ದು, ಹೇಗೆ ಪರ್ಚೇಸ್ ಮಾಡೋದು ಅಂತೆಲ್ಲ. ಬಿಲೀವ್ ಮೀ, ನನಗೂ ಸಿಕ್ಕಿಲ್ಲ ಅದು. ನಾನು ನನಗೆ ನನ್ನ ಫ್ರೆಂಡ್ ಯಾರೋ ನನಗೆ ಅಂದರೆ ದುಬಾಯಿಂದ ಗಿಫ್ಟ್ ಕೊಟ್ಟಿದ್ದದು, ಅವ್ರು ಅಲ್ಲಿಂದ ಕಳಿಸಿದ್ದದು. ನನ್ನ ಚಾನಲ್ ಸ್ಟಾರ್ಟ್ ಮಾಡಬೇಕಾದ್ರೆ ಅದನ್ನು ನಾನು ಅವಾಗೂ ಮೆನ್ಷನ್ ಮಾಡಿದ್ದೆ, ಚಾನಲ್ ಸ್ಟಾರ್ಟ್ ಮಾಡಿದಾಗ ಮೆನ್ಷನ್ ಮಾಡಿದ್ದೆ ಈ ಗಿಫ್ಟು, ಆಮೇಲೆ ಫಸ್ಟ್ ಕಾರ್ಡು, ಆಮೇಲೆ ಏಂಜಲ್ ಕಾರ್ಡು, ಇದೆಲ್ಲ ನನ್ನ ಫ್ರೆಂಡ್ಸ್ ನನಗೆ ಗಿಫ್ಟ್ ಕೊಟ್ಟಿದ್ದು. ಸೊ ನನಗೂ ಸಿಗ್ತಾ ಇರಲಿಲ್ಲ ಅದೆಲ್ಲಿ ಫೈಂಡ್ ಔಟ್ ಮಾಡೋದು ಅಂತ. ಬಟ್ ನಿಮ್ಮ ಈ ಪ್ರೀತಿಯ ವಿಷಯಕ್ಕಾಗಿ ನಿಮಗೆ ಹೆಲ್ಪ್ ಆಗಲಿ ಅಂತ ನಾನು ಈ ಡಕ್ಸ್ನ ಮಾಡಿಸಿದ್ದೀನಿ. ಇದು ರೋಸ್ ಕ್ವಾರ್ಟ್ಸಲ್ಲಿರುವಂಥದ್ದು, ಜೋಡಿ ಇರುತ್ತೆ, ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಅಟ್ರಾಕ್ಟಿಂಗ್ ಎಲಿಗೆಂಟಾಗಿ ಇರುತ್ತೆ. ಸೊ ಇದನ್ನು ಹೇಗೆ ಯೂಸ್ ಮಾಡೋದು? ಓಕೆ, ಇದನ್ನು ಹೀಗಿಟ್ಟರು ಇಡ್ ಇಡಬಹುದು. ಓಕೆ, ಇದನ್ನು ಹೇಗಪ್ಪ ನೀವು ಯೂಸ್ ಮಾಡಬೇಕು ಅಂತಂದರೆ, ಒಂದು ಗಾಜಿನ ಬೌಲ್ ತೊಗೋಬೇಕು. ಗಾಜಿಂದಾದರೂ ತೊಗೋಬಹುದು, ತಾಮ್ರ ಎಸ್ ತೊಗೋಬಹುದು, ಪಂಚಲೋಹ ತೊಗೋಬಹುದು, ಪಿಂಗಾಣಿ ತೊಗೋಬಹುದು, ಸ್ಟೀಲಿಂದಲ್ಲ ಅಥವಾ ಪ್ಲಾಸ್ಟಿಕ್ದಲ್ಲ. ಸ್ಟೀಲು ಮತ್ತು ಪ್ಲಾಸ್ಟಿಕ್ನ ಬಿಟ್ಟು ಇನ್ಯಾವುದಾದ್ರೂ ಬೌಲ್ನ ತೊಗೋಬೇಕು ನೀವು. ಓಕೆ, ಇಷ್ಟು ದೊಡ್ಡದೇ ತೊಗೋಬೇಕು ಅಂತೇನಿಲ್ಲ, ನನ್ನ ಹತ್ರ ಇಷ್ಟು ದೊಡ್ಡದಿದೆ, ಅದಕ್ಕೆ ನಾನು ಇದನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಸೈಜ್ ಇದ್ದರೂ ಪರವಾಗಿಲ್ಲ. ಆ ಬೌಲಲ್ಲಿ ನೀರು ಹಾಕಬೇಕು. ನೀರು ಹಾಕಿ, ಇದು ರೋಸ್ ವಾಟರ್, ನಾನು ಡಾಬರ್ ಅವ್ರದ್ದು ರೋಸ್ ವಾಟರ್ ಯೂಸ್ ಮಾಡ್ತೀನಿ. ನಿಮಗೆ ನಿಮ್ಮ ಅನುಕೂಲ, ನೀವು ಯಾವ ನಿಮ್ಮ ಹತ್ರ ಇರೋ ಯಾವುದಾದ್ರೂ ರೋಸ್ ವಾಟರ್ನ ನೀವು ಯೂಸ್ ಮಾಡ್ಬೋದು. ರೋಸ್ ವಾಟರ್ನ ಟೂ ಡ್ರಾಪ್ಸ್ ಇದಕ್ಕೆ ಹಾಕಬೇಕು ನೀವು. ಟೂ ಡ್ರಾಪ್ಸ್ ರೋಸ್ ವಾಟರ್ ಈ ಒಂದು ನೀರಿಗೆ ಹಾಕಬೇಕು. ಆಮೇಲೆ ಮಲ್ಲಿಗೆ ಹೂವು, ಮಲ್ಲಿಗೆ ಹೂವನ್ನ ಯೂಸ್ ಮಾಡಬೇಕು. ಮಲ್ಲಿಗೆ ಹೂವನ್ನ ಇಲ್ಲಿ ನಾನು ಕಡಿಮೆ ಹಾಕಿದ್ದೀನಿ, ನೀವು ಜಾಸ್ತಿ ಹಾಕ್ಬೋದು. ನಾಟ್ ಕಾಕಡ, ಎಸ್ ಇದು ಕಾಕಡಾನೇ ನಾನು ಹಾಕಿರೋದು, ಬಟ್ ನನಗಿಲ್ಲಿ ಮಲ್ಲಿಗೆ ಸಿಕ್ಕಿಲ್ಲ. ನಾನು ನಿಮಗೆ ಡೆಮೋ ತೋರ್ಸೋದಕ್ಕೋಸ್ಕರ ವೈಟ್ ಫ್ಲವರ್ಸ್ ಅಂತ ಹಾಕಿದ್ದೀನಿ. ಬಟ್ ನೀವು ಯೂಸ್ ಮಾಡಬೇಕಾಗಿರೋದು ಮಲ್ಲಿಗೆ ಹೂವು. ಮಲ್ಲಿಗೆ ಹೂವನ್ನ ಹಾಕಬೇಕು. ಇಲ್ಲಿ ವೈಟ್ ಕಲರ್ ಫ್ಲವರ್ಸ್ ಕಾಣಿಸ್ತಿದೆಯಲ್ಲ, ಮಲ್ಲಿಗೆ ಹೂವು, ಫುಲ್ ಮಲ್ಲಿಗೆ ಹೂವು ಹಾಕಬೇಕು. ಆಮೇಲೆ ಈ ಒಂದು ಡಕ್ನ ಇದರಲ್ಲಿ ಇಡಬೇಕು. ಸೊ ಇದು ಮುಣುಗ್ ಹೋಗ್ಬಿಡತ್ತೆ ಫುಲ್ ಅಂತ ನಾನು ಈ ರೀತಿ ಒಂದು ಸಪೋರ್ಟ್ ತೊಗೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಫುಲ್ ಮುಣುಗೋಯ್ತು ಅಂದರೆ ಮೇಡಮ್ ಮುಣುಗೋಗ್ತಾ ಇದೆ, ಕಾಣಿಸ್ತಾ ಇಲ್ಲ ಅಂತ ಹೇಳ್ತೀರಾ, ಅದಕ್ಕೋಸ್ಕರ ನಾನು ಈ ಥರ ಇಟ್ಟು ತೋರಿಸ್ತಾ ಇದ್ದೀನಿ. ನೀವು ಈ ಥರ ಏನಾದರೂ ಸಪೋರ್ಟ್ ಇಟ್ಟು ಇಡಬಹುದು, ಅಥವಾ ನೀವು ಚಿಕ್ಕ ಬೌಲ್ ತೊಗೊಂಡಿದ್ದೀರಾ ಅಂತ ಅಂದ್ಕೊಳ್ಳೋಣ. ಮೇ ಬಿ ಈ ಸೈಜ್ ಬೌಲ್ ತೊಗೊಂಡಿದ್ದೀರಾ, ಅದರಲ್ಲಿ ನೀರು ಹಾಕಿದ್ದೀರಾ, ಮಲ್ಲಿಗೆ ಹೂ ಇಟ್ಟಿದ್ದೀರಾ ಅಂತ ಅಂದ್ಕೊಳ್ಳೋಣ. ಸೊ ಅಲ್ಲಿ ನಿಮಗೆ ಜಾಗ ಸಾಕಾಗೋದಿಲ್ಲ ಈ ಡಕ್ನ ಇಡೋದಕ್ಕೆ. ಸೊ ಆ ಟೈಮಲ್ಲಿ ಏನು ಮಾಡ್ಬೋದಪ್ಪ ಅಂತಂದರೆ, ಒಂದು ಟೇಬಲ್ ಮೇಲೆ ನೀವು ಈ ರೀತಿ ಇಡಬಹುದು. ಓಕೆ, ಅಥವಾ ಈ ರೀತಿ ಎಡ್ಜಲ್ಲೂ ಇಡಬಹುದು. ಓಕೆ, ಈ ಥರ ಚಿಕ್ಕ ಬೌಲ್ ತೊಗೊಂಡ್ರೆ ನೀವು ನೀರು ಹಾಕಿ, ರೋಸ್ ವಾಟರ್ ಹಾಕಿ, ಮಲ್ಲಿಗೆ ಹೂವು ಹಾಕಿ, ಈ ರೀತಿ ಡಕ್ನ ಇಡಿ. ಇನ್ನು ಇದನ್ನು ಯಾವತ್ತು ಮಾಡಬೇಕು ಮೇಡಮ್ ಅಂತಂದರೆ, ಫ್ರೈಡೇ, ಫ್ರೈಡೇಸ್ ಮಾಡಬೇಕು. ಸ್ಟಾರ್ಟ್ ಮಾಡೋದು ಫ್ರೈಡೇ. ಓಕೆ, ಇದನ್ನು ದಿನ ಮಾ ಇದನ್ನು ದಿನ ಮಾಡಬೇಕಾ? ದಿನ ಮಾಡಬಹುದಾ? ಎಸ್, ಮಾಡಬಹುದು. ಫ್ಲವರ್ಸ್ನ ನೀವು ದಿನ ಚೇಂಜ್ ಮಾಡ್ಬೋದು. ಇನ್ನು ಕೆಲವೊಬ್ಬರು ಇದನ್ನು ಬಿಟ್ಟು ಆಪ್ಷನ್ ಏನಾದರೂ ಇದೆಯಾ ಅಂದರೆ ಸಂಪಿಗೆ ಹೂವನ್ನು ಯೂಸ್ ಮಾಡ್ಬೋದು ನೀವು. ರೋಸ್ ನೋ, ಅದಕ್ಕೇ ನಾನು ರೋಸ್ ವಾಟರ್ ಹೇಳ್ತಾ ಇರೋದು. ರೋಸ್ನ ಹಾಕೋದು ಬೇಡ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಮಲ್ಲಿಗೆ ಹೂವು ಇಲ್ಲಾಂದರೆ ಸುಗಂಧರಾಜನೂ ಓಕೆ, ಸುಗಂಧರಾಜ ಹೂವನೂ ಓಕೆ. ಆಮೇಲೆ ಸಂಪಿಗೆ, ಇದು ಮೂರು ಫ್ಲವರ್ಸ್ ಮಾತ್ರ ನೀವು ಹಾಕೋಕ್ಕಾಗೋದು. ಆ ಫ್ಲವರ್ಸ್ನ ನೀವು ದಿನ ಚೇಂಜ್ ಮಾಡಬೇಕು, ಯಾಕಂದರೆ ಅದು ಬಾಡೋಗಿರುತ್ತೆ, ದಿನ ಚೇಂಜ್ ಮಾಡಬೇಕಾಗತ್ತೆ. ನೀರನ್ನು ಸಹ ಚೇಂಜ್ ಮಾಡಬೇಕಾಗತ್ತೆ. ಅಥವಾ ವಾರಕ್ಕೆ ಒಂದೇ ದಿನ ಇಡಬಹುದಾ? ಎಸ್, ಇಡಬಹುದು. ವಾರಕ್ಕೆ ಒಂದೇ ದಿನ ಈ ಥರ ನೀರು ಹಾಕಿ, ಈ ಥರ ಮಲ್ಲಿಗೆ ಹೂವು ಇಟ್ಟು, ರೋಸ್ ವಾಟರ್ ಹಾಕಿ ಈ ಒಂದು ಡಕ್ನ ಇಡುವಂಥದ್ದು. ಇದನ್ನು ನಿಮ್ಮ ಬೆಡ್ರೂಮಲ್ಲಿ ಇಡಬೇಕು. ಇನ್ನೂ ಇದನ್ನು ಇನ್ನೂ ತುಂಬ ಚೆನ್ನಾಗಿ ಎನ್ಹ್ಯಾನ್ಸ್ ಆಗ ಆಗಬೇಕು, ಇನ್ನೂ ಒಳ್ಳೆಯ ಡೆವಲಪ್ ಆಗಬೇಕು ಅಂತಂದರೆ, ಇನ್ನೂ ಚೆನ್ನಾಗಿ ಆಗಬೇಕು ನಿಮ್ಮ ಲವ್ ಲೈಫ್ ಅಂತಂದರೆ, ಎಕ್ಸಾಂಪಲ್ ಇದು ನಿಮ್ಮ ಫೋಟೋ ಅಂದರೆ ನಿಮ್ಮ ಕಪಲ್ ಫೋಟೋ, ನಿಮ್ಮ ಮತ್ತು ನಿಮ್ಮ ಹಸ್ಬೆಂಡ್ದು ಅಥವಾ ನಿಮ್ಮ ವೈಫ್ದು ಕಪಲ್ ಫೋಟೋನ ಇಟ್ಟು ಅದ್ರ ಮುಂದೆ ಈ ರೀತಿ ನೀವು ಇಡೋದ್ರಿಂದ ನಿಮ್ಮ ಲವ್ ಎನ್ಹ್ಯಾನ್ಸ್ ಆಗುತ್ತೆ, ನಿಮ್ಮಿಬ್ಬರ ಮಧ್ಯೆ ಇರುವಂಥ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಾಗತ್ತೆ. ಬಿಲೀವ್ ಮೀ, ಇದು ತುಂಬ ಮ್ಯಾಜಿಕ್ಕಾಗಿ ವರ್ಕ್ ಆಗಿದೆ. ತುಂಬ ಜನಕ್ಕೆ ನಾನು ರೀಡಿಂಗ್ಸಲ್ಲಿ ಸಜೆಸ್ಟ್ ಮಾಡಿರೋದು ಇದೆ, ಪರ್ಸ್ನಲಿ ನಾನು ಯೂಸ್ ಮಾಡ್ತೀನಿ. ಸೊ ಇದನ್ನು ನಾನು ನಿಮಗೋಸ್ಕರ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಜನ ಹೇಳ್ತಾ ಇದ್ರಿ ನಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ, ಅದಕ್ಕೋಸ್ಕರ. ಸೊ ಇದು ಮೆನ್ ವುಮೆನ್ ಯಾರಾದರೂ ಮಾಡಬಹುದಾ? ಎಸ್, ಮಾಡಬಹುದು. ಮೇಡಮ್ ನೀರು ಇಟ್ಟಿಲ್ಲ, ಹಾಗೆ ಇಡಬಹುದಾ ಸೋಕೇಶ್ಗೆ? ಎಸ್, ಇಡಬಹುದು. It's all about love. ಈಗ ಎಸ್, I love readings, ಅದಕ್ಕೆ ನಾನು ರೀಡಿಂಗ್ಸ್ನ ಮಾಡ್ತಾ ಇರ್ತೀನಿ. You love my channel, ಅದಕ್ಕೆ ನೀವು ವಾಚ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ. It's kind of love, love creations. Okay, ತುಂಬ ಜನ ಹೇಳ್ತೀರಾ ಮೇಡಮ್ ಯಾಕೆ ರೀಡಿಂಗ್ ಮಾಡಿಲ್ಲ, ಯಾಕೆ ನೀವು ಮೆಸೇಜ್ ಮಾಡ್ತಾ ಇಲ್ಲ ಅಂತೆಲ್ಲ. So that bonding will create, ನಿಮ್ಮಿಬ್ಬರ ಮಧ್ಯ ಆ ಒಂದು ಲವ್ ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ. ಇದನ್ನು ಲವ್ ಮಾಡ್ತಾ ಇರೋರು ಯೂಸ್ ಮಾಡಬಹುದಾ? ಎಸ್, ಯೂಸ್ ಮಾಡ್ಬೋದು. ನಿಮ್ಮಿಬ್ಬರ ಫೋಟೋ ಇಡಬಹುದು, ಅದ್ರ ಮುಂದೆ ಇದನ್ನ ಇಡ್ಬೋದು. ಕೆಲವೊಬ್ರು ಹೇಳ್ಬೋದು, ಮೇಡಮ್ ನನಗೆ ನೀರು ಹಾಕೋದು ನೀರಿಡೋದು ಎಲ್ಲ ಮರ್ತು ಹೋಗುತ್ತೆ ಮೇಡಮ್, ಅಥವಾ ನಮ್ಮ ಮನೇಲಿ ಅಷ್ಟು ಅನುಕೂಲ ಆಗೋದಿಲ್ಲ, ಅವಾಗ ಏನು ಮಾಡಬೇಕು ಅಂತ. ಆ ಟೈಮಲ್ಲಿ ನಿಮ್ಮಿಬ್ಬರ ಫೋಟೋ ಜೊತೆಗೆ ಈ ಒಂದು ಡಕ್ನ ಅದ್ರ ಮುಂದೆ ಇಟ್ಟರೂ ಆಗುತ್ತೆ. ಕೆಲವೊಬ್ಬರ ಮನೇಲಿ ಅದು ಅವಕಾಶ ಇರೋದಿಲ್ಲ ನೀರಿಡೋದಕ್ಕೆ, ಆ ಟೈಮಲ್ಲಿ ಈ ಥರ ಇಡಬಹುದು ನೀವು. ಮೇಡಮ್ ಫೋಟೋ ಇಡೋದು ನಂಗೆ ತುಂಬ ಕಷ್ಟ ಆಗುತ್ತೆ, it's difficult ಅಂತಂದರೆ ನಿಮ್ಮಿಬ್ಬರ ಹೆಸರನ್ನು ಬರೆದು ಇಲ್ಲಿ ಇಲ್ಲಿ ನಿಮ್ಮಿಬ್ಬರ ಹೆಸರು ಮಾರ್ಕರಲ್ಲಿ ಬರೀಬೋದು. ಎಕ್ಸಾಂಪಲ್, ರಾಜ ಲವ್ಸ್ ರಾಣಿ ಅಂತ. ನಾನಿಲ್ಲಿ ಬರೀತಾ ಇಲ್ಲ, ನಾನು ಆ ಥರ ಯೂಸ್ ಮಾಡಿಲ್ಲ. ಅಂದರೆ ನಿಮಗೆ ಏನಾದರೂ ನಾವು ಪಿ ಜಿಲಿ ಇರ್ತೀವಿ ಅಥವಾ ನಮ್ಮ ಮನೇಲಿ ನಂಗೆ ಅಲೋ ಮಾಡಲ್ಲ ಅಂತೆಲ್ಲ ನೀವು ಅನ್ಕೊತಾ ಇದ್ದರೆ, ಇಲ್ಲಿ ನಿಮ್ಮ ಹೆಸರನ್ನ ಬರೆದು ಒಂದು ಪೇಪರ್ನ ಅಂಟಿಸ್ಬಿಡಿ ಯಾರಿಗೂ ಕಾಣಿಸ್ದಂಗೆ. You can keep like this. ನಿಮ್ಮಿಬ್ಬರ ಮಧ್ಯೆ ಇರುವಂಥ ಲವ್ ಜಾಸ್ತಿ ಆಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಸೊ ಈ ಪ್ರಾಡಕ್ಟ್ ಬೇಕಾದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಇದನ್ನು ನೀವು ಪರ್ಚೇಸ್ ಮಾಡಬಹುದು. ಇದು ನನ್ನ ವಾಟ್ಸಪ್ ನಂಬರ್. ಡಿಸ್ಕ್ರಿಪ್ಷನಲ್ಲೂ ವಾಟ್ಸಪ್ ನಂಬರ್ ನಾನು ಕೊಟ್ಟಿದ್ದೀನಿ. ಬೇಕಾದವರು ಬೇಗ ನನಗೆ ಮೆಸೇಜ್ ಮಾಡಿ ಇದನ್ನು ಪರ್ಚೇಸ್ ಮಾಡಿ. ಲಿಮಿಟೆಡ್ ಸ್ಟಾಕ್ಸ್ ಇಟ್ಟಿದ್ದೀನಿ. I hope ಇದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ. Thank you and all the best.